Guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಲವ್ ನೋಟ್ಸ್ ಇರುತ್ತೆ. ಈ ಒಂದು ಲವ್ ನೋಟ್ಸ್ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗುತ್ತೆ. ನಿಮ್ಮ ಪರ್ಸನ್ನ ನೀವು ನೆನ್ಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ನಾನು 2 ಕಾರ್ಡ್ನ ಕೊಟ್ಟಿದ್ದೀನಿ. ಫಸ್ಟ್ ಕಾರ್ಡ್ ಬಂದು 2 of cups and second card ಬಂದು ಮೆಜಿಷಿಯನ್. ಇವೆರಡು ಕಾರ್ಡ್ ಅಲ್ಲಿ ಯಾವ ಕಾರ್ಡ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕಾರ್ಡ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ. ಗೈಸ್, ಯಾರೆಲ್ಲ 2 ಆಫ್ ಕಪ್ಸ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅಂತ. So first message, I like you very much just as you are ಅಂತ ಬರ್ತಾ ಇದೆ. ಸೊ ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾ ಇದ್ದಾರೆ. ಸೊ ನೀವು ಹೇಗಿದ್ರೋ ನಿಮ್ಮ ಜೀವನದಲ್ಲಿ ಅದೇ ರೀತಿ ಅವರು ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿನ್ನ ಜೀವನದಲ್ಲಿ ನೀನು ಹೇಗಿದ್ಯೋ ಅದೇ ರೀತಿ ನಾನು ನಿನ್ನನ್ನ ಇಷ್ಟಪಡ್ತಾ ಇದ್ದೀನಿ. ನೀನ್ ನನಗೋಸ್ಕರ ಏನು ಬದಲಾವಣೆ ಮಾಡ್ಕೊಳ್ಬೇಕಾಗಿಲ್ಲ, ಚೇಂಜ್ ಆಗ್ಬೇಕಾಗಿಲ್ಲ. ಸೊ ನೀನು ಯಾವ ತರ ಇದೆಯೋ ಅದೇ ರೀತಿ ನನಗೆ ನೀನು ತುಂಬಾನೇ ಇಷ್ಟ ಆಗಿದೀಯಾ, ನಾನು ನಿನ್ನನ್ನ ತುಂಬಾನೇ ಇಷ್ಟ ಪಡ್ತಾ ಇದ್ದೀನಿ ಅನ್ನೋದು ನಿಮ್ಮ ವ್ಯಕ್ತಿ ಹೇಳ್ತಾ ಇದ್ದಾರೆ. Okay, so second message, shall we meet ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನೀವಿಬ್ರು ಮೀಟ್ ಮಾಡಿಲ್ಲ, ತುಂಬಾ ಲಾಂಗ್ ಟೈಮ್ ಆಗ್ತಾ ಬರ್ತಾ ಇದೆ, ಒಬ್ರಿಗೊಬ್ರು ಟೈಮ್ ಸ್ಪೆಂಡ್ ಮಾಡಿ ಅಥವಾ ನೀವಿಬ್ರು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ಅತಿ ಶೀಘ್ರದಲ್ಲಿ ಅವರು ನಿಮ್ಮನ್ನ ಮೀಟ್ ಆಗೋದಕ್ಕೆ ಬರ್ತಾ ಇದ್ದಾರೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಶಲ್ we meet, ನಾವಿಬ್ರು ಮೀಟ್ ಆಗೋಣ ಅಂತ. ಸೊ ಡೆಫಿನೆಟ್ಲಿ ಅವರು ನಿಮ್ಮನ್ನ ಆದಷ್ಟು ಬೇಗ ಮೀಟ್ ಮಾಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ, ನಿಮ್ಮ ಜೊತೆಗೆ ಲೈಕ್ ಎಂಜಾಯ್ ಮಾಡ್ತಾರೆ ಅವರ ಟೈಮ್ನ. Okay, so next, my mind is trying to get out of my head but my heart is holding you. So I think ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ ಅಥವಾ ಎಕ್ಸ್ ಪರ್ಸನ್ಗೋಸ್ಕರ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಅಂದ್ರೆ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಒಂದು ಮೆಸೇಜ್ ಬರ್ತಾ ಇದೆ. ನನ್ನ ಮೈಂಡು ನಿನ್ನ ಯೋಚನೆಗಳನ್ನ ಆಚೆ ಹಾಕಬೇಕು, ನಿನ್ನಿಂದ ಮೂವ್ ಆನ್ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ರೆ ನನ್ನ ಹೃದಯ, ನನ್ನ ಮನಸ್ಸು ನಿನ್ನ ನೆನಪುಗಳನ್ನ ಮತ್ತೆ ಮತ್ತೆ ನನಗೆ ಕಾಡೋ ಹಾಗೆ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅವರ ಮೈಂಡ್ ಹೇಳ್ತಾ ಇದೆ ಅವರಿಂದ ನೀನ್ ಮೂವ್ ಆನ್ ಆಗು ಅಂತ, ಆದ್ರೆ ಅವರ ಹೃದಯ, ಅವರ ಮನಸ್ಸು ಕೇಳ್ತಾ ಇಲ್ಲ. ಅವ್ರಿಗೆ ನಿಮ್ಮ ನೆನಪುಗಳು ತುಂಬಾನೇ ಇನ್ನೂ ಹೆಚ್ಚು ಮಾಡ್ತಾ ಇದೆ. ನಿಮ್ಮ ನೆನಪುಗಳಿಂದ ಅವ್ರ ಆಚೆ ಹೋಗೋದಿಕ್ ಆಗ್ತಾ ಇಲ್ಲ, ಮೂವ್ ಆನ್ ಆಗೋದಿಕ್ ಆಗ್ತಾ ಇಲ್ಲ. ಟ್ರೈ ಮಾಡ್ತಾ ಇದ್ದಾರೆ ಮೂವ್ ಆನ್ ಆಗೋದಿಕ್ಕೆ, ಬಟ್ ಮೂವ್ ಆನ್ ಆಗೋದಿಕ್ ಆಗ್ತಾ ಇಲ್ಲ. ಇದು ಇಲ್ಲಿ ಹೇಳ್ತಾ ಇದ್ದಾರೆ. Okay, so next message, I love your face ಅಂತ ಬರ್ತಾ ಇದೆ. ಸೊ ನಿಮ್ಮ ಮುಖ ಛಾಯೆ, ನಿಮ್ಮ ಮುಖ ಲಕ್ಷಣ ತುಂಬಾನೇ ಇದು ಚೆನ್ನಾಗಿದೆ. ಸೊ ನೀವು ತುಂಬಾನೇ ಬ್ಯೂಟಿಫುಲ್ ಆಗಿದ್ದೀರಾ, ಹ್ಯಾಂಡ್ಸಮ್ ಆಗಿದ್ದೀರಾ. So I love your face, ನನಗೆ ನಿಮ್ಮ ಮುಖ ಅಂದ್ರೆ ತುಂಬಾ ಇಷ್ಟ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. Okay, so next, I love you endlessly ಅಂತ ಬರ್ತಾ ಇದೆ. ಸೊ ನಾನು ನಿನ್ನ ತುಂಬಾನೇ ಪ್ರೀತಿ ಮಾಡ್ತೀನಿ, ನನ್ನ ಪ್ರೀತಿಗೆ ಯಾವುದೇ ರೀತಿ ಎಂಡ್ ಇಲ್ಲ. ಸೊ ನಾನು ನಿನ್ನ ತುಂಬಾ ಇಷ್ಟಪಡ್ತೀನಿ, ತುಂಬಾನೇ ಪ್ರೀತಿ ಮಾಡ್ತೀನಿ. ಸೊ ನನ್ನ ಪ್ರೀತಿಗೆ ಯಾವುದೇ ರೀತಿ ಎಂಡ್ ಇಲ್ಲ, ನನ್ನ ಪ್ರೀತಿ ಯಾವತ್ತೂ ಎಂಡ್ ಆಗೋದಿಲ್ಲ, ಎಂಡ್ಲೆಸ್ ಆಗಿ ನಾನು ಇಷ್ಟಪಡ್ತೀನಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. Okay, so next, every second, every minute, every hour of every day I love you ಅಂತ ಬರ್ತಾ ಇದೆ. ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಗಂಟೆ ನಾನು ನಿನ್ನ ತುಂಬಾನೇ ಇಷ್ಟಪಡ್ತೀನಿ, I love you so much ಅಂತ ಬರ್ತಾ ಇದೆ. ಸೊ ಪ್ರತಿ ದಿನ, ಪ್ರತಿ ನಿಮಿಷ, ಪ್ರತಿ ಗಂಟೆ, ಪ್ರತಿ ದಿನ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಹೆಚ್ಚಾಗ್ತಾನೆ ಇದೆ. ಸೊ I love you ಅಂತ ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಪರ್ಸನ್ಗೆ, ನಿಮ್ಗೆ ಅಂತ ತಿಳ್ಕೊಳ್ಳೋಣ. ಓ, ಎಸ್ ಅಂತ ಬರ್ತಾ ಇದೆ. Trust, you are ready and success. Wow, so beautiful angel cards. Okay, success ಅಂತ ಬರ್ತಾ ಇದೆ. ನಿಮ್ಮ ಕನೆಕ್ಷನ್, ನಿಮ್ಮ ಸಿಚುಯೇಷನ್ ಎಂಥದ್ದೇ ಇರಲಿ, ಎಂಥ ಸಿಚುಯೇಷನ್ ನ ನೀವು ಫೇಸ್ ಮಾಡ್ತಾನೆ ಇರಿ, ನಿಮ್ಮ ಕನೆಕ್ಷನ್, ನಿಮ್ಮ ಸಂಬಂಧ, ನಿಮ್ಮ ವ್ಯಕ್ತಿಯ ಜೊತೆಗೆ ರಿಲೇಶನ್ಶಿಪ್ ಸಕ್ಸಸ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಎಸ್ ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಎಲ್ಲಾ ಮ್ಯಾನಿಫೆಸ್ಟೇಷನ್ ನಿಮಗೆ ಲೈಕ್ ಏನೋ ಮ್ಯಾನಿಫೆಸ್ಟ್ ಆಗ್ತಾ ಇದೆ, ನಿಮ್ಮ ವಿಶಸ್ ಫುಲ್ಫಿಲ್ ಆಗ್ತಾ ಇದೆ. ಸೊ ನೀವೇನೆಲ್ಲ ಆಸೆ ಪಡ್ತಾ ಇದ್ದೀರಾ ನನ್ನ ವ್ಯಕ್ತಿ ಕಡೆಯಿಂದ ಕಮಿಟ್ಮೆಂಟ್, ರಿಕನ್ಸಿಲೇಷನ್, ರಿಯೂನಿಯನ್, ಮ್ಯಾರೇಜ್ ಎಲ್ಲವೂ ಕೂಡ ಸಾಧ್ಯ ಆಗತ್ತೆ. ಅದಕ್ಕೆ ಎಸ್ ಅಂತ ಬರ್ತಾ ಇದೆ. ಸೊ ಇವಾಗ ಸಕ್ಸಸ್ ಆಗ್ಬೇಕು, ನೀವು ಅನ್ಕೊಂಡಿದ್ದು ಸಾಧನೆ ಆಗ್ಬೇಕು ಅಂದ್ರೆ ಅದಕ್ಕೆ ಬೇಕಾಗಿರೋದು ಟ್ರಸ್ಟ್. ಸೊ ನಂಬಿಕೆ ಗಳಿಸ್ಕೊಳ್ಳಿ, ನಂಬಿಕೆನ ಇಟ್ಕೊಳ್ಳಿ, ಟ್ರಸ್ಟ್ ನ ಡೆವಲಪ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ನಂಬಿಕೆನೇ ಇಲ್ಲ, ನೀವು ನಂಬ್ತಾನೆ ಇಲ್ಲ ಅಂತ ಅಂದ್ರೆ ಡೆಫಿನೆಟ್ ಆಗಿ ನೀವು ಯಾವ್ದನ್ನೂ ಕೂಡ ನಿಮ್ಮ ಲೈಫಲ್ಲಿ ಅಟ್ರಾಕ್ಟ್ ಮಾಡೋದಿಕ್ಕಾಗಲ್ಲ. ಸೊ ನಂಬಿಕೆ ಇರ್ಲಿ ಅಂತ ಹೇಳ್ತಾ ಇದ್ದಾರೆ. So you are ready. So definitely ನೀವು ಇವಾಗ ರೆಡಿ ಆಗಿದ್ದೀರಾ ನಿಮ್ಮ ಲೈಫಲ್ಲಿ ಎಲ್ಲಾ ಒಳ್ಳೆ ಕ್ಷಣಗಳನ್ನ ಅನುಭವಿಸೋದಿಕ್ಕೆ. You are ready to attract love, you are ready to attract your person, you are ready to attract romance, you are ready to attract happiness. ಇದೆಲ್ಲವೂ ಕೂಡ ನಿಮ್ಮ ಲೈಫಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ ನಿಮಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಮೆಜಿಷಿಯನ್ ಇಲ್ಲಿ ಚೂಸ್ ಮಾಡ್ಕೊಂಡ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತ. So first message, I don't know anything now ಅಂತ ಬರ್ತಾ ಇದೆ. ಸೊ I think ನಿಮ್ಮ ವ್ಯಕ್ತಿನ ನೀವೇನಾದ್ರೂ ಕೇಳ್ತಾ ಇದ್ದೀರಾ, ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀರಾ, ನನಗೆ ಈ ಒಂದು ವಿಚಾರ ಗೊತ್ತಾಗಿದೆ, ಸೊ ಇದ್ರ ಬಗ್ಗೆ ಏನಾದ್ರೂ ಹೇಳಿ ಮಾತಾಡಿ ಅಂತ ಅಂದ್ರೆ ನಿಮ್ಮ ವ್ಯಕ್ತಿ ಇವಾಗ ಆ ಒಂದು ವಿಚಾರವಾಗಿ ಏನೇ ಇರ್ಲಿ, ಆ ಒಂದು ಪ್ರಶ್ನೆ ಏನೇ ಇರ್ಲಿ, ಆ ಒಂದು ವಿಚಾರ ಏನೇ ಇರ್ಲಿ, ಆ ಒಂದು ವಿಚಾರವಾಗಿ ನಿಮ್ಮ ವ್ಯಕ್ತಿ ಅದ್ರ ಬಗ್ಗೆ ಮಾತಾಡೋದಕ್ಕೆ ಕರೆಂಟ್ಲಿ ಅವ್ರಿಗೆ ಇಷ್ಟ ಇಲ್ಲ. ಸೊ ಮೇ ಬಿ ಅವ್ರಿಗೆ ಟೈಮ್ ಬಂದಾಗ ನಿಮಗೆ ಹೇಳ್ಬೇಕು ಅಂತ ಫೀಲ್ ಆದಾಗ ಡೆಫಿನೆಟ್ಲಿ ಅವರಾಗ ಅವರೇ ಬಂದು ನಿಮ್ಮ ಹತ್ರ ಮಾತಾಡ್ತಾರೆ, ಅವರಾಗ ಅವರೇ ನಿಮ್ಮ ಹತ್ರ ಬಂದು ಹೇಳ್ಕೊಳ್ತಾರೆ. ಅಲ್ಲಿವರೆಗೂ ಸ್ವಲ್ಪ ಟೈಮ್ ಕೊಡಿ, ಅವ್ರಿಗೂ ಕೂಡ ಸ್ವಲ್ಪ ಸ್ಪೇಸ್ ಕೊಡಿ. ಸೊ ಟೈಮ್ ಕೊಡಿ, ಸ್ಪೇಸ್ ಕೊಡಿ, ನೀವು ಕೂಡ ಮೈಂಡಿಂದ ನೆಗೆಟಿವಿಟಿಯಿಂದ ಆಚೆಗೆ ಬನ್ನಿ ಅಂತ ಹೇಳ್ಬೋದು. Okay, so second message. Wow, <laughs> ನೋಡಿ, this is a destined partnership ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಅನ್ಕೊಳ್ತಾ ಇದ್ದಾರೆ, ನಾವಿಬ್ರು ಋಣಾನುಬಂಧದಿಂದ ನಾವಿಬ್ರು ಸೇರಿದ್ದೀವಿ, ನಾವು ಆಕಸ್ಮಿಕವಾಗಿ ಸೇರಿಲ್ಲ, ಸಡನ್ ಆಗಿ ನಾವು ಸೇರಿಲ್ಲ, ನಾವು ಋಣಾನುಬಂಧ ಇದೆ, ನಾವಿಬ್ರು ಸೇರ್ಬೇಕು ಅನ್ನೋದು ಸ್ಟಾರ್ ಅಲ್ಲಿ ಬರ್ದಿದೆ, ಡೆಸ್ಟಿನಿಯಲ್ಲಿ ಬರ್ದಿದೆ. ನಮ್ಮಿಬ್ಬರ ಒಂದು ಋಣಾನುಬಂಧದಿಂದ ನಾವಿಬ್ರು ಸೇರಿದ್ದೀವಿ, ನಾವಿಬ್ರು ಪ್ರೀತಿ ಮಾಡ್ತಾ ಇದ್ದೀವಿ, ನಾವು ಲೈಫ್ನ ಎಂಜಾಯ್ ಮಾಡ್ತಾ ಇದ್ದೀವಿ ಒಬ್ರಿಗೊಬ್ರು ಅಂದ್ರೆ ಅದೆಲ್ಲಾನು ಕೂಡ ಋಣಾನುಬಂಧದಿಂದ, ಋಣದಿಂದ ನಾವಿಬ್ರು ಸೇರಿದೀವಿ. We are destined partnership, ನಾವು ಋಣಾತ್ಮಕವಾಗಿ ನಾವಿಬ್ರು ಸೇರಿರುವಂತ ಪ್ರೇಮಿಗಳು ಅನ್ನೋದು ನಿಮ್ಮ ವ್ಯಕ್ತಿ ಹೇಳ್ತಾ ಇದ್ದಾರೆ. Okay, so next, I feel like I am slowly dying inside. Okay, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ ಅಥವಾ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ಸೊ ಈ ಒಂದು ವ್ಯಕ್ತಿ ಹೇಳ್ತಾ ಇದ್ದಾರೆ, ಸೊ ನಾನು ಸ್ಲೋಲಿ ಸ್ಲೋಲಿ ನಿಧಾನವಾಗಿ ನಾನು ಸಾಯ್ತಾ ಇದ್ದೀನಿ ಏನೋ. I think ಕೆಲವೊಂದ್ ಕಡೆ ಈ ಒಂದು ಸಪ್ರೇಟ್ ಆಗಿರೋದು ಅವ್ರಿಗೂ ಕೂಡ ಇಷ್ಟ ಆಗ್ತಾ ಇಲ್ಲ. ಸೊ ಅವ್ರಿಗೆ ನಿಮ್ಮ ಬಗ್ಗೆ ರಿಯಲೈಸ್ ಆಗಿರ್ಬೋದು, ನಿಮ್ಮ ಪ್ರೀತಿನ ಪಡ್ಕೊಳ್ಬೇಕು ಅನ್ನೋ ಹಂಬಲ ಹೆಚ್ಚಾಗ್ತಾ ಇರ್ಬೋದು. ಆದರೆ ಅವರ ಈಗೋ ನಿಮ್ಮ ಹತ್ರ ಬರೋದಿಕ್ ಬಿಡ್ತಾ ಇಲ್ಲ. ಸೊ ಅವರು ಮೌನ ಆಗೋದಕ್ಕೂ ಆಗ್ತಾ ಇಲ್ಲ, ನಿಮ್ಮನ್ನ ನಿಮ್ಮ ಲೈಫಲ್ಲಿ ಬರೋದಕ್ಕೂ ಆಗ್ತಾ ಇಲ್ಲ. ಈ ತರ ಸಿಚುಯೇಷನ್ ಅಲ್ಲಿ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಜೊತೆಗೆ ಮಾತಾಡದೆ ಇರಕ್ ಆಗ್ತಾ ಇಲ್ಲ. ಸೊ ನಾನು ದಿನ ಸಾಯ್ತಾ ಇದ್ದೀನೇನೋ, ನನ್ನ ದೇಹ ಸಾಯ್ತಾ ಇದೆ, ನನ್ನ ಮನಸ್ಸು ನಿನಗೋಸ್ಕರ ಮಿಡಿತಾ ಇದೆ, ಈ ಒಂದು ವಿಚಾರವಾಗಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. Okay, so next, this love is emotional, physical and unconditional. So ನಮ್ಮಿಬ್ಬರ ಪ್ರೀತಿನಲ್ಲಿ ಎಮೋಷನಲ್ ಬಾಂಡಿಂಗ್ ಇದೆ, ಫಿಸಿಕಲ್ ಬಾಂಡಿಂಗ್ ಇದೆ, ಮತ್ತೆ ನಿಷ್ಕಲ್ಮಶವಾದಂತ ಪ್ರೀತಿ ಇದೆ. ಸೊ ನಾವಿಬ್ರು ಎಮೋಷನಲ್ ಕನೆಕ್ಷನ್ ಅಲ್ಲಿ ಇದೀವಿ, ಫಿಸಿಕಲ್ ಕನೆಕ್ಷನ್ ಅಲ್ಲಿ ಇದೀವಿ, ಎಲ್ಲಾ ತರದ ಒಂದು ಕನೆಕ್ಷನ್ ಅಲ್ಲಿ ನಾವಿಬ್ರು ಇದೀವಿ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ there is definitely emotional bonding, physical bonding and ನಿಜವಾದ ನಿಷ್ಕಲ್ಮಶವಾದ ಪ್ರೀತಿನ ನೀವಿಬ್ರು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ. Okay, so next, My favourite distraction is you. So definitely ಅವರ ಲೈಫಲ್ಲಿ ಯಾವ್ದಾದ್ರೂ ಒಂದು ಡಿಸ್ಟ್ರಾಕ್ಷನ್ ಇದೆ, ಅಡಿಕ್ಷನ್ ಇದೆ ಅಂತ ಅಂದ್ರೆ ನಿಮ್ಮ ವಿಚಾರವಾಗಿ, ನಿಮ್ಮ ಪ್ರೀತಿಯ ವಿಚಾರವಾಗಿ, ನಿಮ್ಮ ಒಂದು ವಿಚಾರವಾಗಿ ಅಂತ ಹೇಳ್ಬೋದು. Okay, so next message. When I look into your eyes, it's like falling in love all over again. So ನಿಮ್ಮ ಕಣ್ಣುಗಳನ್ನ ನೋಡಿದಾಗ, ನಿಮ್ಮನ್ನ ನೋಡಿದಾಗ, ಸಾರಿ, ನಿಮ್ಮ ಕಣ್ಣುಗಳನ್ನ ನೋಡಿದಾಗ, ನಿಮ್ಮ ಮುಖನ ನೋಡಿದಾಗ ಅವ್ರಿಗೆ ಯಾವಾಗ್ಲೂ ಕೂಡ ಆ ಒಂದು ಕಣ್ಣಲ್ಲಿ ಏನೋ ಒಂದು ಪವರ್ ಇದೆ ಅನ್ನೋದು ಫೀಲ್ ಆಗ್ತಾ ಇರತ್ತೆ, ಭರವಸೆ ಹೆಚ್ಚಾಗ್ತಾ ಇರತ್ತೆ, ಪ್ರೀತಿ ಹೆಚ್ಚಾಗ್ತಾ ಇರತ್ತೆ. ನಾನು ಯಾವಾಗ್ಲೂ ನಿನ್ನ ಕಣ್ಗಳನ್ನ ನೋಡಿದಾಗ ನಾನು ಪ್ರೀತಿನಲ್ಲಿ ಬೀಳ್ತಾ ಇದ್ದೀನೇನೋ, ಯಾವಾಗ್ಲೂ ನಾನು ಈ ಒಂದು ಪ್ರೀತಿಗೋಸ್ಕರ ಹಂಬಲಿಸ್ತಾ ಇರ್ತೀನೇನೋ ಅನ್ನೋ ಒಂದು ರೀತಿನಲ್ಲಿ ಒಂದು ಮೆಸೇಜ್ ನಿಮ್ಮ ಪಾರ್ಟ್ನರ್ ಕಡೆಯಿಂದ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ನ ಕೊಡಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಕನೆಕ್ಷನ್ಗೆ, ನಿಮ್ಗೆ, ನಿಮ್ಮ ಪಾರ್ಟ್ನರ್ಗೆ ಅಂತ ತಿಳ್ಕೊಳ್ಳೋಣ. ಓ, remain positive, choose a new direction. So ಒಂದು ಒಳ್ಳೆ ಬ್ಯೂಟಿಫುಲ್ ಮೆಸೇಜ್ ಅಂತೂ ಬಂದಿದೆ ಏಂಜಲ್ಸ್ ಕಡೆಯಿಂದ, ರಿಮೈನ್ ಪಾಸಿಟಿವ್. ಸೊ ನೀವು ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇಲ್ಲ, ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ. ಸೊ ಓವರ್ ಥಿಂಕ್ ಮಾಡಿ ಮಾಡಿ ನಿಮಗೆ ನೆಗೆಟಿವಿಟಿ ಹೆಚ್ಚಾಗ್ತಾ ಇದೆ. ಸೊ ನಿಮ್ಮ ನೆಗೆಟಿವಿಟಿ ಹೆಚ್ಚಾಗ್ತಾ ಇದ್ದಂಗೆ ನಿಮ್ಮ ಒಂದು ಮೈಂಡು, ಮನಸ್ಸು, ಹೃದಯ ಎಲ್ಲಾನು ಕೂಡ ಚೂರ್ ಚೂರ್ ಆಗ್ತಾ ಇದೆ. ನಿಮಗೆ ಭರವಸೆನೇ ಹೊಟ್ಟೋಗ್ತಾ ಇದೆ ನಿಮ್ಮ ಕನೆಕ್ಷನ್ ಅಲ್ಲಿ ಅಂತ ಹೇಳ್ಬೋದು. ಸೊ ಅದರಿಂದ ಎಲ್ಲ ಆಚೆಗೆ ಬನ್ನಿ. ಸೊ ಡೆಫಿನೆಟ್ಲಿ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನ ಕಲ್ತ್ರೆ, ಯೋಚನೆ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಸಿಚುಯೇಷನ್ಗೆ ಸೊಲ್ಯೂಷನ್ ಸಿಗತ್ತೆ ಅಂತ ಹೇಳ್ಬೋದು. So choose a new direction. So ನೀವು ಯಾವುದೋ ಒಂದು ವಿಚಾರವಾಗಿ ತುಂಬಾ ತಲೆ ಕೆಡ್ಸ್ಕೊಂಡಿದ್ರೆ ಈ ಒಂದು ಕನೆಕ್ಷನ್ ಅಲ್ಲಿ, ಅಥವಾ ಈ ಒಂದು ವ್ಯಕ್ತಿ ನನಗೆ ವರ್ತ್ ಇದಾರೋ ಇಲ್ವೋ, ಅಥವಾ ಈ ಒಂದು ವ್ಯಕ್ತಿನ ನಾನು ಗಿವ್ ಅಪ್ ಮಾಡಬೇಕೋ ಮಾಡಬಾರ್ದು, ಈ ತರ ನಿಮ್ಗೆ ಏನಾದ್ರೂ ಕನ್ಫ್ಯೂಷನ್ ಇದ್ರೆ ನಿಮ್ಮ ಯೋಚನೆಗಳನ್ನ ಬದಲಾವ ಮಾಡ್ಕೊಳ್ಳಿ. ಸೊ ನೆಗೆಟಿವಿಟಿಯಿಂದ ಆಚೆಗೆ ಬನ್ನಿ. ನೀವು ಮೇ ಬಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರ, ಪಾಸಿಟಿವ್ ಆಗಿಲ್ಲ. ಸೊ ಅದೇ ಹೇಳ್ತಾ ಇದ್ದಾರೆ, ನೀವು ಪಾಸಿಟಿವ್ ಆಗಿದ್ದು ಎಲ್ಲಾನು ಕೂಡ ನೀವು ನೋಡಿದಾಗ ನಿಮ್ಗೆ ಎಲ್ಲಾನು ಪಾಸಿಟಿವ್ ಆಗೇ ಕಾಣಿಸುತ್ತೆ. ಸೊ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವಿಟಿಯಿಂದ ಎಲ್ಲಾನು ನೋಡಿ, ಅವಾಗ ನಿಮ್ಗೆ ಲೈಫು ತುಂಬಾ ಸುಂದರವಾಗಿರುತ್ತೆ ಅನ್ನೋದು ಇಲ್ಲಿ ಹೇಳ್ಬೋದು. So take care and God bless you guys.